ಶ್ರೀ ಗುರು ರಾಘವೇಂದ್ರರು ಪ್ರಸಿದ್ಧ ಹಿಂದೂ ಸಂತರಾಗಿದ್ದು, ಅವರು ಜಾತಿ ಮತ್ತು ಧರ್ಮವನ್ನು ಲೆಕ್ಕಿಸದೆ ತನ್ನ ಎಲ್ಲ ಭಕ್ತರನ್ನು ಆಶೀರ್ವದಿಸುವ ಸಾರ್ವತ್ರಿಕ ಗುರು. ಅವರ ಸಮಾಧಿ ಸನ್ನಿಧಿಯು ಮಂತ್ರಾಲಯದಲ್ಲಿದೆ ಮತ್ತು ಪ್ರತಿ ವರ್ಷ ಅವರ ಸಮಾಧಿ ದಿನವನ್ನು ಮಂತ್ರಾಲಯದಲ್ಲಿ ಮತ್ತು ಭಾರತದಾದ್ಯಂತ ಎಲ್ಲ ರಾಘವೇಂದ್ರ ಮಠಗಳಲ್ಲಿ 3 ದಿನಗಳ ಕಾಲ ಆರಾಧನೆ ಆಚರಿಸಲಾಗುತ್ತದೆ. ಆರಾಧನಾ ದಿನಗಳಲ್ಲಿ ಪವಿತ್ರ ಗುರುವಿನ ದರ್ಶನ ಪಡೆಯಲು ಭಾರತದ ಎಲ್ಲ ಭಾಗಗಳಿಂದ ಹೆಚ್ಚಿನ ಸಂಖ್ಯೆಯ ಭಕ್ತರು ಪವಿತ್ರ ಕ್ಷೇತ್ರಕ್ಕೆ ಭೇಟಿ ನೀಡುತ್ತಾರೆ. ಆ 3 ದಿನಗಳು ಗುರು ರಾಘವೇಂದ್ರರ ಆರಾಧನೆ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ನಡೆಯಲಿದ್ದು, ರಾಯರಿಗೆ ಮಾಲಾಧಾರಣೆ ಮಾಡಿ ಭಕ್ತರಿಗೆ ಉಚಿತ ಅನ್ನದಾನ ಮಾಡಲಾಗುತ್ತದೆ. ಮಧ್ವಧರ್ಮ ಅಂದರೆ ವಿಷ್ಣುವನ್ನು ಸರ್ವೋಚ್ಚ ದೇವರಾಗಿ ಆರಾಧಿಸುವ ಧರ್ಮ ಮತ್ತು ಶ್ರೀ ಮಧ್ವಾಚಾರ್ಯರ ದ್ವೈತ ತತ್ವಶಾಸ್ತ್ರವನ್ನು ಪ್ರತಿಪಾದಿಸಿದ ಗೌರವಾನ್ವಿತ 16ನೇ ಶತಮಾನದ ಹಿಂದೂ ಸಂತರಾದ ಶ್ರೀ ರಾಘವೇಂದ್ರ ಸ್ವಾಮಿಗಳು. ಇವರು 1671ರಲ್ಲಿ ಇಂದಿನ ಆಂಧ್ರ ಪ್ರದೇಶದ ಮಂತ್ರಾಲಯದಲ್ಲಿ ಬೃಂದಾವನವನ್ನು ಏರಿದರು. ಭಾರತದ ಆಂಧ್ರ ಪ್ರದೇಶದಲ್ಲಿರುವ ಮಂತ್ರಾಲಯದಲ್ಲಿರುವ ಅವರ ಬೃಂದಾವನ ಒಂದು ತೀರ್ಥಯಾತ್ರಾ ಸ್ಥಳವಾಗಿದೆ. ಪ್ರತಿ ವರ್ಷ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವ ಅದ್ಧೂರಿಯಿಂದ ಸಂಭ್ರಮ ಸಡಗರದಿಂದ ನೆರವೇರುತ್ತದೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಶ್ರೀ ತಿಮ್ಮಣ್ಣ ಭಟ್ಟರು ಮತ್ತು ಶ್ರೀಮತಿ ಗೋಪಿಕಾಂಬ ಅವರ ಎರಡನೇ ಪುತ್ರನಾಗಿ ಶ್ರೀ ವೆಂಕಣ್ಣ ಭಟ್ಟರಾಗಿ ಜನಿಸಿದರು. 1595ರಲ್ಲಿ ಫಾಲ್ಗುಣ ಮಾಸ ಶುಕ್ಲ ಸಪ್ತಮಿಯ ಗುರುವಾರ ಚಂದ್ರನು ಮೃಗಶಿರ ನಕ್ಷತ್ರದಲ್ಲಿದ್ದಾಗ ಇಂದಿನ ತಮಿಳುನಾಡಿನ ಚಿದಂಬರಂ ಬಳಿಯ ಭುವನಗಿರಿಯಲ್ಲಿ ರಾಯರ ಜನನವಾಯಿತು. ಶ್ರೀ ತಿಮ್ಮಣ್ಣ ಭಟ್ಟರು ಶ್ರೀ ಕನಕಾಚಲ ಭಟ್ಟರ ಮಗ ಮತ್ತು ರಾಜ ಕೃಷ್ಣದೇವರಾಯನ ಆಸ್ಥಾನದಲ್ಲಿ ವೀಣಾ ವಿದ್ವಾಂಸಕರಾಗಿದ್ದ ಶ್ರೀ ಕೃಷ್ಣ ಭಟ್ಟರ ಮೊಮ್ಮಗ. ಗುರುರಾಯರ ಶಿಕ್ಷಣ. ಚಿಕ್ಕ ವಯಸ್ಸಿನಲ್ಲಿಯೇ ವೆಂಕಟನಾಥರು ಅತ್ಯಂತ ಅದ್ಭುತ ವಿದ್ವಾಂಸ ಎಂಬುದು ಸಾಬೀತಾಗಿತ್ತು. ಉದಾಹರಣೆಗೆ, ಓಂನಂಥ ಸಣ್ಣ ಮಂತ್ರವು ದೇವರ ಅನಂತ ಶ್ರೇಷ್ಠತೆಯನ್ನು ಹೇಗೆ ಸೆರೆ ಹಿಡಿಯುತ್ತದೆ ಎಂದು ಅವರ ತಂದೆಯನ್ನು ಪ್ರಶ್ನಿಸಿದರು. ಆದರೆ ಅವರ ತಂದೆ ಮಗನ ಹಿರಿಮೆಯನ್ನು ನೋಡುವಷ್ಟು ದಿನ ಬದುಕಲಿಲ್ಲ. ವೆಂಕಟನಾಥ ಇನ್ನೂ ಚಿಕ್ಕ ವಯಸ್ಸಿನಲ್ಲಿದ್ದಾಗ ಅವರು ತೀರಿಕೊಂಡರು. ವೆಂಕಟನಾಥ ಸೋದರನೇ ಅವರನ್ನು ಸಾಕಿ ಸಲಹಿದರು. ಅವರ ಶಿಕ್ಷಣದ ಆರಂಭಿಕ ಭಾಗವು ಮಧುರೈನ ಅವರ ಸೋದರ ಮಾವ ಲಕ್ಷ್ಮೀ ನರಸಿಂಹಾಚಾರ್ಯರ ಮಾರ್ಗದರ್ಶನದಿಂದ ಪೂರ್ಣಗೊಂಡಿತು. ಮುಂದುವರಿದ ಶಿಕ್ಷಣದ ಜೊತೆಗೆ ವೈವಾಹಿಕ ಜೀವನ. ಮಧುರೈನಿಂದ ಹಿಂದಿರುಗಿದ ನಂತರ ವೆಂಕಟನಾಥರು ಶ್ರೀಮಂತ ಕುಟುಂಬದಿಂದ ಬಂದ ಸರಸ್ವತಿಯನ್ನು ವಿವಾಹವಾದರು. ತನ್ನ ಇಂದ್ರಿಯಗಳ ಮೇಲೆ ಹಿಡಿತ ಹೊಂದಿರುವವರಿಗೆ ವೈವಾಹಿಕ ಜೀವನವು ಕಲಿಕೆಗೆ ಅಡ್ಡಿಯಾಗುವುದಿಲ್ಲ ಎಂದು ಶಾಸ್ತ್ರಗಳು ಹೇಳುತ್ತವೆ. ವೆಂಕಟನಾಥರಿಗೆ ಅವರ ಹೆಚ್ಚಿನ ಕಲಿಕೆಯು ಸರಸ್ವತಿಯ ಮದುವೆ ಆದ ನಂತರ ಸರಸ್ವತಿ ದೇವಿಯ ಆಶೀರ್ವಾದದ ಮೂಲಕ ಸಂಭವಿಸಿತು. ಆದುದರಿಂದ ವೆಂಕಟನಾಥರು ಆಗಿನ ವಿದ್ಯಾಪೀಠವಾದ ಕುಂಭಕೋಣಂಗೆ ತೆರಳಿದರು. ಅಲ್ಲಿ ಅವರು ಸುಧೀಂದ್ರ ತೀರ್ಥರ ಅಡಿಯಲ್ಲಿ ದ್ವೈತ ವೇದಾಂತ, ವ್ಯಾಕರಣ ಮತ್ತು ಇತರ ಶಾಸ್ತ್ರಗಳ ಮೇಲಿನ ಸುಧಾರಿತ ಕೃತಿಗಳನ್ನು ಅಧ್ಯಯನ ಮಾಡಿದರು. ಸುಧೀಂದ್ರ ತೀರ್ಥರೇ ಇವರ ಕೌಶಲ್ಯವನ್ನು ಕಂಡು ನಿಬ್ಬೆರಗಾಗಿ ಇವರನ್ನು ಮಹಾಭಾಷ್ಯ ವೆಂಕಟನಾಥಾಚಾರ್ಯ ಎಂದು ಕರೆದರು. ರಾಯರ ಪೂರ್ವಾಶ್ರಮದ ಪವಾಡಗಳು. ಒಮ್ಮೆ ಅವರು ತಮ್ಮ ಪತ್ನಿಯೊಂದಿಗೆ ಕುಂಭಕೋಣಂ ಪ್ರವಾಸ ಮಾಡುತ್ತಿದ್ದಾಗ ಶ್ರೀ ವೆಂಕಟನಾಥ ಮತ್ತು ಅವರ ಕುಟುಂಬವನ್ನು ಸಮಾರಂಭದಲ್ಲಿ ಪಾಲ್ಗೊಳ್ಳಲು ಆಹ್ವಾನಿಸಲಾಯಿತು.
ದುರದೃಷ್ಟವಶಾತ್ ಅತಿಥಿಗಳು ಅವರನ್ನು ಮನೆಕೆಲಸದವರಂತೆ ನೋಡಿಕೊಂಡರು ಮತ್ತು ಎಲ್ಲ ಆಹ್ವಾನಿತರಿಗೆ ಶ್ರೀಗಂಧದ ಲೇಪನವನ್ನು ತಯಾರಿಸಿ ನೀಡುವಂತೆ ಹೇಳಿದರು. ಶ್ರೀ ವೆಂಕಟನಾಥರು ತನ್ನ ಅಭ್ಯಾಸದ ಪ್ರಕಾರ ತಿಲಕಕ್ಕಾಗಿ ಶ್ರೀಗಂಧದ ಲೇಪನವನ್ನು ತಯಾರಿಸುವಾಗ ಸ್ತೋತ್ರ ಮತ್ತು ಮಂತ್ರಗಳನ್ನು ಪಠಿಸುತ್ತಿದ್ದರು. ಅತಿಥಿಗಳು ಶ್ರೀಗಂಧದ ಲೇಪನವನ್ನು ಹಚ್ಚಿಕೊಂಡಾಗ ಅದು ಅವರ ದೇಹದಾದ್ಯಂತ ಸುಡುವ ಸಂವೇದನೆಯನ್ನು ಉಂಟುಮಾಡುತ್ತದೆ. ಇದರಿಂದ ಆಶ್ಚರ್ಯಗೊಂಡ ಅತಿಥಿಗಳು ವೆಂಕಟನಾಥರಿಂದ ಇದಕ್ಕೆ ಕಾರಣವೇನು ಎಂದು ಕೇಳಿದರು. ಆಗ ವೆಂಕಟನಾಥರು, ನಾನು ಶ್ರೀಗಂಧದ ಲೇಪನವನ್ನು ತಯಾರಿಸುವಾಗ ಬಾಗ್ನಿ ಸ್ತೋತ್ರವನ್ನು ಪಠಿಸಿದೆ, ಅದರಿಂದ ಈ ರೀತಿ ಸಂವೇದನೆಯಾಗುತ್ತಿದೆ ಎಂದು ಉತ್ತರಿಸಿದರು. ನಂತರ ಸಂಪೂರ್ಣ ಭಕ್ತಿಯಿಂದ ಮಂತ್ರವನ್ನು ಜಪಿಸುತ್ತಾ ಮತ್ತೊಮ್ಮೆ ಶ್ರೀಗಂಧದ ಲೇಪನವನ್ನು ತಯಾರಿಸಿದಾಗ ಅದು ಅತಿಥಿಯರಿಗೆ ತಂಪಾದ ಅನುಭವವನ್ನು ನೀಡುತ್ತದೆ. ವೆಂಕಟನಾಥರ ಭಕ್ತಿ ಮತ್ತು ಶಕ್ತಿಯನ್ನು ಅರಿತ ಅತಿಥಿಯರು ಶ್ರೀ ವೆಂಕಟನಾಥರಲ್ಲಿ ಕ್ಷಮೆಯಾಚಿಸಿದರು. ರಾಯರಿಂದ ಸನ್ಯಾಸ ದೀಕ್ಷೆ. ಹೀಗೆ ಅವರ ಜೀವನವು ದೇವರ ಆರಾಧನೆ ಮತ್ತು ಮಾನವೀಯತೆಯ ಸೇವೆಯಲ್ಲಿ ಕಳೆದಾಗ ಅವರ ಆಧ್ಯಾತ್ಮಿಕ ಗುರುಗಳಾದ ಶ್ರೀ ಸುಧೀಂದ್ರ ತೀರ್ಥರು ಅವರ ಮಠಕ್ಕೆ ಉತ್ತರಾಧಿಕಾರಿಯನ್ನು ಹುಡುಕುತ್ತಿದ್ದರು. ಅವರ ನಂತರ ಮಠಾಧೀಶರಾಗಲು ಶ್ರೀ ವೆಂಕಟನಾಥನೇ ಸೂಕ್ತ ವ್ಯಕ್ತಿ ಎಂದು ಭಗವಂತನು ಅವರ ಕನಸಿನಲ್ಲಿ ಸೂಚಿಸಿದನು. ಶ್ರೀ ವೆಂಕಟನಾಥನು ತನ್ನ ಹೆಂಡತಿ ಮತ್ತು ಮಗನ ಮೇಲಿನ ಜವಾಬ್ದಾರಿಯಿಂದಾಗಿ ಆರಂಭದಲ್ಲಿ ನಿರಾಕರಿಸಿದರು. ಆದರೆ ಶೀಘ್ರದಲ್ಲೇ ವೆಂಕಟನಾಥರಿಗೆ ಸನ್ಯಾಸಿಯಾಗಿ ಮೋಕ್ಷವನ್ನು ಹುಡುಕಬೇಕೆಂದು ಕನಸಿನಲ್ಲಿ ಸೂಚನೆಯಾಯಿತು. ನಂತರ ತಮ್ಮ ಮನಸ್ಸನ್ನು ಬದಲಾಯಿಸಿಕೊಂಡು 1621ರಲ್ಲಿ ಸನ್ಯಾಸ ದೀಕ್ಷೆಯನ್ನು ತೆಗೆದುಕೊಂಡರು. ರಾಯರ ಅಂತಿಮ ದಿನಗಳು. ಶ್ರೀ ರಾಘವೇಂದ್ರ ಸ್ವಾಮಿಗಳು 1671ರಲ್ಲಿ ಶ್ರಾವಣ ಕೃಷ್ಣ ಪಕ್ಷದ ದ್ವಿತೀಯ ದಿನದಂದು ಜೀವ ಸಮಾಧಿಯನ್ನು ಪಡೆದರು. ಈ ದಿನಾಂಕವನ್ನು ಪ್ರಪಂಚದಾದ್ಯಂತ ಬೃಂದಾವನಗಳಲ್ಲಿ ಪ್ರತಿ ವರ್ಷ ಶ್ರೀ ರಾಘವೇಂದ್ರ ಸ್ವಾಮಿ ಆರಾಧನೆ ಎಂದು ಆಚರಿಸಲಾಗುತ್ತದೆ. ಅವರ ಬೃಂದಾವನವನ್ನು ಹೊಂದಿರುವ ಮಂತ್ರಾಲಯದ ರಾಘವೇಂದ್ರ ಮಠಕ್ಕೆ ಪ್ರತಿ ವರ್ಷ ಸಾವಿರಾರು ಭಕ್ತರು ಭೇಟಿ ನೀಡುತ್ತಾರೆ ಮತ್ತು ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾರೆ. 500 ವರ್ಷಗಳ ಕಾಲ ರಾಘವೇಂದ್ರ ಸ್ವಾಮಿಗಳು ಬೃಂದಾವನದಲ್ಲೇ ನೆಲೆಸಿದ್ದಾರೆ ಎನ್ನುವ ಉಲ್ಲೇಖವಿದೆ. ಗುರು ರಾಘವೇಂದ್ರರ ಕಟ್ಟಾ ಭಕ್ತರು ಅವರನ್ನು ನಡೆದಾಡುವ ದೇವರು ಮತ್ತು ಜೀವಂತ ದೇವರು ಎಂದು ಪರಿಗಣಿಸುತ್ತಾರೆ. ಗುರು ರಾಘವೇಂದ್ರರು ನಮ್ಮೊಂದಿಗಿದ್ದಾರೆ. ಗುರು ರಾಘವೇಂದ್ರರು ನಮ್ಮೊಂದಿಗೆ ಶಾಶ್ವತವಾಗಿ ನೆಲೆ ನಿಂತಿದ್ದಾರೆ. ಗುರುವೇ ಶರಣಂ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೃಂದಾವನದಲ್ಲಿ ನಡೆಯುವ ವಿಸ್ತಾರವಾದ ಧಾರ್ಮಿಕ ಆಚರಣೆಗಳು ವೀಕ್ಷಿಸಲು ಒಂದು ಕೈಗನ್ನಡಿಯಾಗಿದೆ ಮತ್ತು ಯಾವುದೇ ಭಕ್ತರು ತಪ್ಪಿಸಿಕೊಳ್ಳಲು ಬಯಸುವುದಿಲ್ಲ. ಈ ಸಂದರ್ಭದಲ್ಲಿ ಇಡೀ ಮಠದ ಸಂಕೀರ್ಣವನ್ನು ಶುಚಿಕರವಾಗಿ ಅಲಂಕರಿಸಲಾಗುತ್ತದೆ. ಇಡೀ mantralaya ಪಟ್ಟಣವು ಹಬ್ಬದ ನೋಟವನ್ನು ಧರಿಸುತ್ತದೆ. ಮಹಾ ಆರಾಧನೆಯ ಅಂಗವಾಗಿ ನಡೆಯುವ ಈ ಮಹಾರಥೋತ್ಸವದಲ್ಲಿ ದೇಶ ವಿದೇಶಗಳಿಂದ ಸಾವಿರಾರು ಭಕ್ತರು ಪಾಲ್ಗೊಳ್ಳುತ್ತಾರೆ. ರಥೋತ್ಸವಕ್ಕೂ ಮುನ್ನ ಗೋಪೂಜೆ, ಗಜಪೂಜೆ ಮತ್ತಿತರ ಪೂಜೆಗಳು ನಡೆಯುತ್ತವೆ. ಇದಕ್ಕೂ ಮುನ್ನ ಧ್ವಜಾರೋಹಣ ನೆರವೇರಿಸಿ ಮಹಾರಥೋತ್ಸವಕ್ಕೆ ಚಾಲನೆ ನೀಡಲಾಗುತ್ತದೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಈ ವಿಡಿಯೋದಲ್ಲಿರುವಂಥ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಎಂದು ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.